ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು TATA intra V thirty ಗಾಡಿ ಕಳಿಸ್ಕೊಟ್ರಲ್ಲ?
ಹಾಂ ಸರ್, intra V thirty.
ಮಾಡಲ್ ಎಷ್ಟಿದು?
ಅದು two thousand twenty one manufacturing,
ಹಾಂ.
twenty two registration sir.
Owner ಅಣ್ಣ?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಫ್ರೆಶ್ ಮಾಡಿಕೊಡ್ತೀನಿ. ಎರಡು ಎರಡು ವರ್ಷ ಪಾಸಿಂಗು, ಒಂದು ವರ್ಷ ಇನ್ಶೂರೆನ್ಸ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ಇದು ನಲವತ್ತ್ಮೂರು ಸಾವಿರ ರನ್ನಿಂಗ್ ಆಗಿದೆ ಸರ್.
ಟೈರ್ಗಳನ್ನು?
ಟೈರ್ ಚೆನ್ನಾಗಿದೆ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಹಾಂ ಶೋರೂಮ್ ಕಂಡೀಷನ್ ಇದೆ ಗಾಡಿ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಲ್ಲ ಗಾಡಿದು?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು Lalbagh Wilson Garden sir, fourth cross.
Lalbagh Wilson Garden.
ಹ್ಞೂ.
ಇದರೊಳಗೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಆಯ್ತಾನ?
ಹಾಂ, ಇದೆ ಸರ್, ಮ್ಯೂಸಿಕ್ ಪ್ಲೇಯರ್ ಇದೆ.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹ್ಞೂ.
ವಿ ತರ್ಟಿ ಅಲ್ವಾ ಇದು?
ಹಾಂ, ವಿ ತರ್ಟಿ.
ಓಕೆ ಓಕೆ ಎಷ್ಟು ಹೇಳ್ತೀರಣ್ಣ ಈ ಗಾಡಿಗೆ ರೇಟು?
ಅದು ಆರು ಎಂಬತ್ತೈದು ಹೇಳ್ತಾ ಇದ್ದೀನಿ ಸರ್.
ಆರು ಎಂಬತ್ತೈದು. ಲೋನ್ ಆಪ್ಷನ್ ಏನಾದ್ರು ಕೊಡ್ತಿದ್ದೀರಾ ಗಾಡಿಗೆ?
ಹಾಂ, ಲೋನ್ ಮಾಡಿಕೊಡ್ತೀನಿ ಸರ್.
ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ.
ಆರು ಎಂಬತ್ತೈದು ಹೇಳ್ತಿದ್ದೀರಾ.
ಹ್ಞೂ.
ಮಾಡಲ್ ಎಷ್ಟು ಎರಡು ಸಾವಿರದ?
Twenty one twenty two sir ಅದು.
Twenty one twenty two, okay okay.
ಹ್ಞೂ.
Loan loan ಐತಲ್ಲ, ಲೋನ್ ಆಪ್ಷನ್ ಐತಲ್ಲ?
ಹಾಂ, ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಆರು ಎಂಬತ್ತು ಹೇಳ್ತಿದ್ದೀರಾ?
ಆರು ಎಂಬತ್ತೈದು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಚಾನಲಿಂದ ಬಂದರೆ ಒಂದು ಆರು ಎಪ್ಪತ್ತಿಗೆ ಫೈನಲ್ ಮಾಡಿ ಕೊಡ್ತೀನಿ.
ಒಂದು ಆರು ಎಪ್ಪತ್ತು ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಓಕೆ ಓಕೆ ವೆಬ್ಸೈಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯಿತು, okay sir.
Thank you.